RT ನಗರದ ದಿನ್ನೂರು ಮುಖ್ಯ ರಸ್ತೆಯಲ್ಲಿ ಇರುವ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜುಲೈ 2ರಂದು 2023 ಮತ್ತು 24ನೇ ಸಾಲಿನ ಸಮಾರೋಪ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಸದರಿ ಸಮಾರಂಭದಲ್ಲಿ ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಎಸಿ ಶ್ರೀನಿವಾಸ್ ರವರು, ಕನ್ನಡದ ಖ್ಯಾತ ಹಾಸ್ಯ ಕಲಾವಿದರಾದ ರಮೇಶ್ ಬಾಬುರವರು ಹಾಗೂ ಅಂತಾರಾಷ್ಟ್ರೀಯ ಪ್ಯಾರಾ ಕ್ರೀಡಾಪಟುವಾದ ಶ್ರೀ ಗೋಪಿನಾಥ್ ರವರು, ಪ್ರಾಂಶುಪಾಲರಾದ ಡಾಕ್ಟರ್ ಮೊಹಮ್ಮದ್ ಮಂಜೂರ್ ನೌಮಾನ್, ಯಲಹಂಕ ಉಪ ಖಜಾನೆಯ ಅಧಿಕಾರಿಗಳು ಹಾಗೂ ಇತರರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿವಿಧ ಚಟುವಟಿಕೆಗಳಾದ ಸಾಂಸ್ಕೃತಿಕ, ಕ್ರೀಡಾ, ಎನ್ಎಸ್ಎಸ್, ಎನ್ಸಿಸಿ ಮತ್ತು ಇತರೆ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳ ಅಂತರ ತರಗತಿ ಮತ್ತು ಅಂತರ ಕಾಲೇಜು ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಮಧ್ಯಾಹ್ನದ ನಂತರದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ BA, BSc, BCom, BBA, BCA ಕೋರ್ಸುಗಳ ಪ್ರಥಮ ವರ್ಷದ ಪದವಿಗೆ ದಾಖಲಾತಿ ಆರಂಭವಾಗಿದ್ದು, ಮೇಲಿನ ಎಲ್ಲ ಕೋರ್ಸುಗಳ ಜೊತೆ ಈ ವರ್ಷದಿಂದ ಬಿಕಾಂ ಲಾಜಿಸ್ಟಿಕ್ ಎಂಬ ಹೊಸ ಕೋರ್ಸ್ ಪ್ರಾರಂಭವಾಗುತ್ತಿದೆ. ಇದು ಕೂಡ 3 ವರ್ಷದ ಪದವಿ ಆದರೂ ಸಹ ಬಹಳ ವಿಶೇಷವಾಗಿದೆ. ಏನೆಂದರೆ, ಈ ಕೋರ್ಸ್ಗೆ ದಾಖಲಾಗುವ ವಿದ್ಯಾರ್ಥಿಗಳಿಗೆ ಮೂರನೇ ವರ್ಷದಲ್ಲಿ ವಿಶೇಷ ತರಬೇತಿಯನ್ನು ನೀಡಲಾಗುವುದು ಹಾಗೂ 7,500ದಿಂದ 15,000ದವರೆಗೆ ವಿದ್ಯಾರ್ಥಿ ವೇತನವನ್ನು ಸಹ ನೀಡಲಾಗುವುದು. ಪದವಿ ಪೂರ್ಣವಾದ ನಂತರ ಕೂಡಲೇ ಸರ್ಕಾರದ ವತಿಯಿಂದ ಯಶಸ್ವಿಯಾಗಿ ಪದವಿಯನ್ನು ಪೂರೈಸಿದ ವಿದ್ಯಾರ್ಥಿಗೆ 30ರಿಂದ 50 ಸಾವಿರದವರೆಗಿನ ನೌಕರಿಯ ಖಚಿತತೆ ಕೂಡ ಇರುತ್ತದೆ. ಅಂದರೆ ಇದು ಒಂದು job oriented, job guaranteed course ಆಗಿರುತ್ತದೆ. ಕ್ರಮೇಣ ಅವರ ನೈಪುಣ್ಯಕ್ಕೆ ತಕ್ಕ ಹಾಗೆ 1 ಲಕ್ಷದವರೆಗಿನ ಕೆಲಸವೂ ಸಹ ದೊರೆಯುವ ಅವಕಾಶ ಈ ಕೋರ್ಸ್ನಿಂದ ಇರುತ್ತದೆ. ಪ್ರಾಂಶುಪಾಲರಾದ ಡಾಕ್ಟರ್ ಮೊಹಮ್ಮದ್ ಮಂಜೂರ್ ನೌಮಾನ್ ಅವರು ಪ್ರತಿ ವರ್ಷವೂ ಅನೇಕ ಬಡ ವಿದ್ಯಾರ್ಥಿಗಳಿಗೆ ದಾಖಲಾತಿ ಹಾಗೂ ಪರೀಕ್ಷೆಯ ಸಮಯದಲ್ಲಿ ಅವರ ಫೀಸನ್ನು ತಮ್ಮ ಸ್ವಂತ ಹಣದಿಂದ ಕಟ್ಟಿ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಪ್ರಾಂಶುಪಾಲರ ನೇತೃತ್ವದಲ್ಲಿ ಕಾಲೇಜು ಅನೇಕ ಆಡ್ ಆನ್ ಕೋರ್ಸ್ಗಳಾದ Tally, computer C++, English speaking skills ಹಾಗೂ ಇತರೆ ಕೋರ್ಸ್ಗಳನ್ನು ಸಹ ನಡೆಸುತ್ತಾ ಬಂದಿದೆ.
ಶಾಸಕರು.
ನಮ್ಮ ಮೊಹಮ್ಮದ್ ಮಂಜೂರ್ ನೌಮಾನ್ ಅವರೇ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವ ಅಂತಾರಾಷ್ಟ್ರೀಯ ಮಿಮಿಕ್ರಿ ಕಲಾವಿದರು ನ ಯೂತ್ಸ್ ಆದಂತಹ ನಮ್ಮ ರಮೇಶ್ ಬಾಬು ಅವರೇ ಹಾಗೂ ಅಂತಾರಾಷ್ಟ್ರೀಯ ಪ್ಯಾರಾ ಕ್ರಿಕೆಟಿನ ಅನೇಕ ಪ್ರಶಸ್ತಿಗಳನ್ನ ಗಳಿಸಿದಂತಹ ಗೋಪಿನಾಥ್ ಅವರೇ, ಖಜಾನೆ ಅಧಿಕಾರಿಗಳಂತಹ ರೇಖಾ ಅವರೇ, ಪುನೀತ್ ಗೌಡ್ರೆ ಹಾಗೂ ಜಗದಾಂಬ ಅವರೇ, ಕಾರ್ಯಕ್ರಮ ಎರಡನೇ ಸಮಾರೋಪ ಸಮಾರಂಭ ಭಾಗವಹಿಸಿದ್ದೀನಿ. ನನ್ನ ಕ್ಷೇತ್ರದಲ್ಲಿ ಇದೊಂದೇ ಡಿಗ್ರಿ ಕಾಲೇಜ್ ಇರೋದು ಸರ್ಕಾರಿದು. ಇನ್ನೂ ಒಂದಿದೆ, ಅದು BBMP college, ಎರಡಿದೆ. ಈ ಕಾಲೇಜು ನಮಗೆ ಶೈಕ್ಷಣಿಕ ಅಂದ್ರೆ ವಿದ್ಯಾಭ್ಯಾಸ ಅಂದ್ರೆ ಬಹಳ ನನಗೆ ಫೇವರೇಟು, ಬಹಳ ಇಂಟ್ರೆಸ್ಟ್ ಕೊಡ್ತಕ್ಕಂಥದ್ದು, ಹೆಚ್ಚಿನ ರೀತಿ ಪ್ರೋತ್ಸಾಹ, ಅದ್ರ ಬಗ್ಗೆ ಗಮನ ಕೊಡ್ತಕ್ಕಂಥದ್ದು. ನಾನು ಅನೇಕ ಬಾರಿ ಕಾಲೇಜಿಗೆ ವೀಕ್ಷಣೆಗೆ ಬಂದಿದ್ದೀನಿ. ನಿಮಗೆ ಒಳ್ಳೆ ಪ್ರಿನ್ಸಿಪಾಲು, ಸಿಬ್ಬಂದಿಯವರು ಇದ್ದಾರೆ. ನಾನು ಕೇಳಿದೆ, 1200 ಜನ ವಿದ್ಯಾರ್ಥಿನಿಯರು ಇದ್ದಾರೆ. ಅದರಲ್ಲಿ ಈ ವರ್ಷದಲ್ಲಿ ಸುಮಾರು 500 ಜನ ಹೊರಗಡೆ ಹೋಗ್ತಾ ಇದ್ದಾರೆ ಇಲ್ಲಿನ ಶಿಕ್ಷಣವನ್ನ ಮುಗಿಸಿ. ಇಲ್ಲಿ ಕೇಂದ್ರ ಬಿಂದು ನೀವೇ. ಯಾರು? ಸ್ಟೂಡೆಂಟ್ಸ್ ನೀವೇ. ಈಗ ನೀವು ಇದ್ದಿದ್ದಕ್ಕೆ ನಾವೆಲ್ಲ ಇಲ್ಲಿ ಇದ್ದೀವಿ ಅಲ್ವಾ? ಅದರಿಂದ ನಿಮ್ಮದೇ ಇಂಪಾರ್ಟೆಂಟ್. ಈಗ ಹೇಳೋದು, ಕಾಲೇಜಿಗೆ ಬಹಳ ಇಂಪಾರ್ಟೆಂಟ್ ಕೊಡ್ತಾ ಇರೋದು, ನೀವು ದೇಶದ ಆಸ್ತಿ, ಪ್ರಾಪರ್ಟಿ ಆಫ್ the nation. ನಾನು ಯಾವತ್ತು ಸ್ಟೂಡೆಂಟ್ಗೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಈ ದೇಶದ ಬಗ್ಗೆ ದುಡಿಯೋದು, ಸಂಪಾದನೆ ಮಾಡೋದು, ದೇಶನ ಆಳ್ತಕ್ಕಂಥವ್ರು ಯಾರು? ನೀವೇ. ಈಗ ನಾವೆಲ್ಲ ಎಲ್ಲಿದ್ವಿ? ನಿಮ್ ಜಾಗದಲ್ಲಿ ತಾನೇ ಇದ್ದಿದ್ದು. ನಾವು ಸ್ಟೂಡೆಂಟ್ ಎಲ್ಲಿದ್ವಿ? ನಿಮ್ಮ ಜಾಗದಿಂದನೇ ನಾವು ಇಲ್ಲಿ ಬಂದಿರೋದು. ನಾವು ನಿಮ್ ತರ ಸ್ಟೂಡೆಂಟ್ ಆಗಿ ಚೆನ್ನಾಗಿ ಓದಿದ್ದಕ್ಕೆ ಇವತ್ತು ನಾವು ದೇಶನ ಆಳ್ತಾ ಇದ್ದೀವಿ. ಆಳ್ತಾ ಇದ್ದೀವಿ ಅಂದ್ರೆ ನಿಮ್ ಸೇವೆ ಮಾಡ್ತಾ ಇದ್ದೀವಿ. ನಿಮಗೆ ಬೇಕಾದಂತ ಫೆಸಿಲಿಟಿಯನ್ನ, ನಿಮ್ ಬಗ್ಗೆ ಹೆಚ್ಚು ಗಮನ ಕೊಟ್ಕೊಂಡು ಲೀಡರ್ಶಿಪ್ ನಮ್ಗೆ ಸಿಗಿದೆ. ಅದಕ್ಕೆ ಕಾರಣ ಏನು? ನಿಮ್ಮ ಸ್ಥಾನವನ್ನ ಚೆನ್ನಾಗಿ ನಿಭಾಯಿಸಿದ್ದಕ್ಕೆ. ಜ್ಞಾನ ಶಕ್ತಿ ಬರ್ಬೇಕು, ಫಸ್ಟ್ ಡಿಸಿಪ್ಲಿನ್ ಬರ್ಬೇಕು ನಿಮ್ ಲೈಫಲ್ಲಿ. ಡಿಸಿಪ್ಲೈನ್ ಇಲ್ಲ ಅಂದ್ರೆ ನೀವೇನು ಸಾಧನೆ ಮಾಡ್ಲಿಕ್ಕಾಗೋದಿಲ್ಲ. ನಾನು ಅವಾಗಿಂದ ಕುತ್ಕೊಂಡು ನಿಮ್ ಡಿಸಿಪ್ಲಿನ್ ನೋಡ್ತಾ ಇದ್ದೀನಿ. ನಾನು ಸುಮ್ಮನೆ ಕೂತಿಲ್ಲ ಅಲ್ಲಿ, ರೈಟ್ ಟು ಲೆಫ್ಟ್ ನೋಡ್ತಾ ಇದ್ದೀನಿ, ನೀವು ಯಾವ ರೀತಿ ಕೂತಿದ್ದೀರಿ. ಒಳ್ಳೂರು ಗೊತ್ತಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ನಿಮ್ಗೆ ಗೊತ್ತಿದೆ. ಅವ್ರ ತತ್ವನ ಅಳವಡಿಸ್ಕೊಂಡ್ರೆ ಸಾಕು.
ಅವ್ರು ಯಾವ ರೀತಿ ಪ್ರಧಾನಿಗಳಾದ್ರು, ಅವ್ರನ್ನ ಯಾರು ಪ್ರಧಾನಿ ನನ್ಗೆ ಬೇಕು ಅಂತ ಕೇಳಿಲ್ಲ ಅವ್ರು. ನಾವೇ ಸ್ವತಂತ್ರ ಬಂದಾಗ ಅವ್ರನ್ನ ಕರ್ಕೊಂಬಂದು ಅದ್ರ ಜಾಗದಲ್ಲಿ ಕುಣಿಸ್ತೀವಿ. ಅವರ ಒಂದು ಏನು ಅವ್ರಿಗಿರ್ತಕ್ಕಂಥ ತತ್ವ, ಅವರ ನಿಷ್ಠೆ, ಅವ್ರ ಪಾಲಿಸಿನ ಈಗಲೂ ನಾವು ಮಾಡ್ತಾ ಇದ್ವಿ. ಅಂತ ಪುಣ್ಯಾತ್ಮನ ಕಾಲೇಜಿನ ಹೆಸರಲ್ಲಿ ನೀವು ಓದ್ತಾ ಇದ್ದೀರಿ. ಆ ಹೆಸರು ಬಹಳ ಇಂಪಾರ್ಟೆಂಟ್ ಇದೆ. ಮಾಡಿ, ಬೆಸ್ಟ್ ಆಫ್ ಲಕ್. ಮುಂದೆ ಒಳ್ಳೇದಾಗ್ಲಿ, ಚೆನ್ನಾಗೋಗಿ. ನನಗೆ ಯಾವ ಕಂಪ್ಲೇಂಟು ಇದುವರೆಗೂ ನಿಮ್ ಕಾಲೇಜಿಂದ ಬಂದಿಲ್ಲ. ಇದನ್ನ ಉಳಿಸ್ಕೊಂಡು ಹೋಗಿ, ನೀವು ಮಾದರಿ ಕಾಲೇಜಾಗಿ ಚೆನ್ನಾಗಿ ಓದಿ ಅಂತೇಳಿ, ಈ ದೇಶದ ಬಗ್ಗೆ ಅಭಿಮಾನ ಇರ್ಲಿ ಅಂತೇಳಿ ನನಗೆ ಕರೆಸಿದಂತಹ ನಮ್ಮ ಆಡಳಿತ ಮಂಡಳಿಯವರಿಗೂ ನಿಮಗೂ ಹೊಲಿಸಿ ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್.
आप आए तो बहारों ने लुटाई खुशबू, फूल तो फूल थे, कांटे से भी आई खुशबू. ಇಲ್ಲಿ ನಮ್ಗೆ ಯಾವ ತರ ಕಾಣಿಸ್ತಾ ಇತ್ತು ಅಂದ್ರೆ, ಬೆಳಕು ಇರ್ಲಿಲ್ಲ ಕಾಲೇಜ್ಗೆ. MLA ಸಾಹೇಬರು ಇಲ್ದೆ ಬಂದಿದ ತಕ್ಷಣ ಒಂದು 60 ಜನ ಹಿಂದೆ ಮುಂದೆ ಯಾವ ತರ ಬೆಳಕು ಬಂತಂತ ಅದು ಹೇಳಕ್ಕೆ ವರ್ಡ್ಸೇ ಇಲ್ಲ ನನ್ನ ಹತ್ರ. ಸಾಹೇಬ್ರು ಕೂಡ ಒಂದು ಟೀಚರ್ದು ಮಗ, ಮತ್ತೆ ಎಜುಕೇಶನ್ಗೆ ತುಂಬಾ ಇಂಪಾರ್ಟೆಂಟ್, ಟೀಚರ್ಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ. ನಮ್ ಟೀಚರ್ಸ್ ಯಾವ ತರ ನಿಮ್ಗೆ ಗೊತ್ತಿದೆ, ಅವರು ಒಂದು ಶಾಡೋ ತರ. ನೀವು ಸ್ವಲ್ಪ ಮುಂದೆ ಹೋಗ್ತಾ ಇದ್ರೆ ಯಾವ ತರ ಶಾಡೋ ಮುಂದೆ ಇರ್ತದೆ, ಅದು ನೀವು ಒಂದು ಸ್ಥಾನ ಪಡೆದಿದ್ರೆ ಶಾಡೋ ನಿಮ್ ಕಾಲ್ ಕಡೆ ಇರ್ತದೆ, ಎಲ್ಲ ಅದಕ್ಕೆ ಕೆಳಗಡೆ ಇರ್ತಾರೆ. ಮತ್ತೆ ನೀವು ಏನೇನ ನಿಮ್ಗೆ ಕಷ್ಟ ಬಂದ್ರೆ ಮುಂದೆ ಶಾಡೋ ಇರ್ತದೆ ಅಲ್ಲ, ಆ ತರ ಮುಂದೆ ಬಂದು ನಿಮ್ಗೆ ಕಾಪಾಡ್ತಾರೆ ಟೀಚರ್ಸ್. ಇದೇ ತರ ಎಲ್ಲ ಕಡೆ ನಾವು ನೋಡ್ತೀವಿ, ಜಲಸ್ ಇರ್ತದೆ. ತಮ್ಮ ತಮ್ಮಗೆ ಜಲಸು, ತಮ್ಮ ತಂಗಿಗೆ ಜಲಸು, ಕಸಿನ್ಸ್ ನಲ್ಲಿ ಜಲಸು, ಫ್ರೆಂಡ್ಸ್ ನಲ್ಲಿ ಜಲಸು. ಆದ್ರೆ ಒಂದು ಕ್ಯಾಟಗರಿನಲ್ಲಿ ಜಲಸ್ ಇರೋದಿಲ್ಲ. ಆ ಕ್ಯಾಟಗರಿ ಏನು ನಿಮ್ಗೆ ಗೊತ್ತಿದೆನಾ? ಅದು ಟೀಚರ್ಸ್. ಅದು ಟೀಚರ್ಸ್ ಸಮೇತ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಕೂಡ, ಯಾಕಂದ್ರೆ ಅವ್ರು ಕೂಡ ಜಲಸ್ ಇರಲಿಲ್ಲ. ಅವ್ರು ಹೇಳಿದ್ರಲ್ಲ ನೀವು ಮುಂದೆ ಬರ್ಬೇಕು ಅಂತ. ಟೀಚರ್ ಕೆಳಗೆ ಇರ್ತಾರೆ. ಅವರ ಸ್ಟೂಡೆಂಟ್ IAS ಆದ್ರೆ ಕೂಡ ಇದು ಸಂತೋಷ, ಅವರು ಸ್ಟೂಡೆಂಟ್ IPS officer ಆದ್ರೆ ಸಂತೋಷ, ಅವ್ರ ಸ್ಟೂಡೆಂಟ್ IFS officer ಆದ್ರೆ ಸಂತೋಷ, ಪ್ರೊಫೆಸರ್ ಆದ್ರೆ ಸಂತೋಷ, ಡಾಕ್ಟರ್ ಆದ್ರೆ ಸಂತೋಷ, ಅಡ್ವೊಕೇಟ್ ಆದ್ರೆ ಸಂತೋಷ. ಬೇರೆ ಫ್ರೆಂಡ್ಸ್ ಇರ್ತಾರೆ, ಅವ್ರ IPS ಆಗ್ಬಿಡ್ತಾನೆ, ಇವನು ಆಗೋದಿಲ್ಲ, ಜಲಸ್, ಓ ಅವನು ನನ್ ಮಗ, ಆತರ ಹೇಳ್ಬಿಡ್ತಾರೆ.
ಅದು ಕೂಡ ತಾವು ನೋಡ್ತೀವಿ. ಮತ್ತೆ ನೆಕ್ಸ್ಟ್ ವೀಕ್ ಮೀಟಿಂಗ್ ಕರೀರಿ. ಸ್ವಲ್ಪ ಕೆಳಗಡೆ ಅಲ್ಲಿ ಅಲ್ಲಿ ಪೇಂಟ್, ಈಗ ಮಳೆಗಾಲ ಬಂದ್ರೆ ಸ್ವಲ್ಪ ಅಲ್ಲಿ ಅಲ್ಲಿ ಪೇಂಟ್ ಹೋಗಿರ್ತದೆ ಕೆಳಗಡೆ. ಯಾಕಂದ್ರೆ ಮೇಲೆ ಏನೋ ತೊಂದರೆ ಇರೋದಿಲ್ಲ, ಕೆಳಗಡೆ ಸೆಲ್ಲರ್ ಇರೋದ್ರಿಂದ ತ್ಯಾಮ ಬರ್ತದೆ. ತ್ಯಾಮ ಬಂದು ಅದು ಈಗ ಹೊಡೆದ್ರೆ ಕೂಡ ಒಂದ್ ತಿಂಗಳಿನಲ್ಲಿ ಪೇಂಟ್ ಅದು ಹೋಗ್ಬಿಡ್ತದೆ. ಅದಕ್ಕೆ ಏನಾರ ಒಂದು ಪರಿಹಾರ ಹುಡ್ಕೊಂಡಂತ ಹೇಳಿದ್ದಾರೆ. ಮತ್ತೆ ಅದರಿಂದ ಬೇರೆ ಬೇರೆ ನಮ್ ಕನ್ಸ್ಟ್ರಕ್ಷನ್ ವರ್ಕ್ಗೆ ಕೂಡ ಅವರು ಯಾರು ಕನ್ಸರ್ನ್ ಆಫೀಸರ್ ಇದ್ದಾರೆ ಅವರಿಗೆ ಮಾತಾಡಿದ್ದಾರೆ. ಮತ್ತೆ ಇದು ಕಾಲೇಜ್ ಇಂಪ್ರೂವ್ಮೆಂಟ್ ಗೋಸ್ಕರ ಆವಾಗ ಅವಾಗ ಯಾವಾಗ ನಾನು ಫೋನ್ ಮಾಡ್ತೀನಿ ಅವ್ರು ತೆಗಿತಾರೆ. ಬಿಸಿ ಇದ್ರೆ ಮತ್ತೆ ಮಾಡ್ತಾರೆ. ಸಾಯಂಕಾಲ ರಾತ್ರಿ ಆದ್ರೆ ಕೂಡ ಫೋನ್ ಮಾಡಿ ಏನ್ ಸರ್ ಫೋನ್ ಮಾಡ್ತಿದ್ದ ಅಂತ ಕೇಳ್ಕೊಂಡು ಏನು ನಮ್ಮಿಂದ ಏನಾಗ್ಬೇಕು ಮುಂದೆ ಬಂದು ಆ ತರ ಸಹಕಾರ ಕೊಡ್ತಾರೆ. ಹಾಗಾಗಿ ಎಲ್ಲ ನಮ್ ಚೀಫ್ ಗೆಸ್ಟ್ ಯಾರ್ಯಾರು ಬಂದಿದ್ದಾರೆ, ಹಾಸ್ಯ ಕಲಾವಿದರು ಮತ್ತೆ ಸ್ಪೋರ್ಟ್ಸ್ ಇಂದ ಮತ್ತೆ ಟ್ರೆಜರಿಯಿಂದ ಎಲ್ಲರೂ ಕೂಡ ಇದೇ ತರ ನಮ್ ಕಾಲೇಜು ಬಗ್ಗೆ ತುಂಬಾ ಪ್ರೀತಿ ಇದೆ. ಮತ್ತೆ ಅವರು ಒಂದು ಸ್ಟೂಡೆಂಟ್ಸ್ ಮುಂದೆ ಬರ್ಲಿ, ನಾವು ಎಲ್ಲರೂ ಸೇರಿ ಮಾಡ್ತಾ ಇರೋದು, ಸರ್ಕಾರ, ನಾವು, ಶಾಸಕರು ಮತ್ತೆ ಗೆಸ್ಟ್, ಬೇರೆ ನಮ್ ಟೀಚರ್ಸ್ ಎಲ್ಲ ಸೇರಿ ಸ್ಟೂಡೆಂಟ್ಗೋಸ್ಕರ ಮಾಡ್ತಾ ಇದೀವಿ. ತಾವು ಮುಂದೆ ಬರ್ಬೇಕು. ಮತ್ತೆ ಶಾಸಕರು ಬಂದಿದ್ದು ಅವರು ಟೈಮ್ ತುಂಬಾ ಇಂಪಾರ್ಟೆಂಟ್. दी है आवाज तुम्हें दी है बड़े नाज के साथ, मैंने आवाज तुम्हें दी है बड़े नाज के साथ, तुम भी आवाज मिला दो मेरी आवाज के साथ. Thank you sir.